HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಸರ್ಕಾರಿ ಸ್ವಾಮ್ಯದ ಭಾರತೀಯ ಜೀವ ವಿಮಾ ನಿಗಮ ಎಲ್ಐಸಿಯಲ್ಲಿ ಖಾಸಗಿ ಬಂಡವಾಳಕ್ಕೆ ಅವಕಾಶ ದೇಶಕ್ಕೆ ಮಾರಕ. ವಿಮಾ ನೌಕರರ ಸಂಘದ ಮೈಸೂರು ವಿಭಾಗದ ಅಧ್ಯಕ್ಷ ಎಸ್ಕೆ ರಾಮು ಆತಂಕ. ಹಾಸನದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪ ಮತ್ತು ದೇವರಾಜ್ ನಡುವೆ ತೀವ್ರ ವಾಗ್ವಾದ. ಮುಗಿಯದ ವಿದ್ಯಾನಗರದಲ್ಲಿ ನಿವೇಶನ ಮಾಲೀಕತ್ವದ ಕಗ್ಗಂಟು, ಜಿಪಿಎ ಹೋಲ್ಡರ್ ವಿರುದ್ಧ ಯಶ್ ತಾಯಿ ಆಕ್ರೋಶ. ಬೇಲೂರು ಮತ್ತು ಅರಸೀಕೆರೆ ಶಾಸಕರಿಗೆ ಗುತ್ತಿಗೆ ಮಾಡೋದೇ ಕಸುಬು, ಹಿಂಬಾಲಕರಿಗೆ ಗುತ್ತಿಗೆ ನೀಡುತ್ತಿರುವ ಸುರೇಶ್, ಇಬ್ಬರು ಶಾಸಕರ ಮೇಲೆ ಮಾಜಿ ಸಚಿವ ಬಿ ಶಿವರಾಮ್ ಆರೋಪ. ರೈತರ ಉಪಯೋಗಕ್ಕಾಗಿ ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ ವಿದ್ಯುತ್ ಇಲಾಖೆಗೆ ಸುಮಾರು ನೂರ ಮೂವತ್ಮೂರು ಕೋಟಿ ಐವತ್ತೊಂದು ಲಕ್ಷದ ಕಾಮಗಾರಿಗಳಿಗೆ ಅನುಮೋದನೆಯನ್ನ ತಂದಿದ್ದೇನೆ. ಕೆಲವು ಜನಪ್ರತಿನಿಧಿಗಳಿಗೆ ರೈತರ ಬಗ್ಗೆ ಮಾಹಿತಿ ಕೊರತೆ ಇದೆ ಎಂದು ಮಾಜಿ ಸಚಿವ ಬಿ ಶಿವರಾಮ್ ಆರೋಪಿಸಿದರು. ಹಾಸನ ಜಿಲ್ಲೆಯ ಶಾಸಕರುಗಳಾದ ಎಚ್ ಕೆ ಸುರೇಶ್ ಮತ್ತು ಶಿವಲಿಂಗೇಗೌಡ ಅವರುಗಳಿಗೆ ಗುತ್ತಿಗೆ ಮಾಡೋದೇ ಕಸುಬಾಗಿದ್ದು, ಇದು ಇವರ ಉದ್ದೇಶವಾಗಿದೆ ಎಂದು ಮಾಜಿ ಸಚಿವ ಬಿ ಶಿವರಾಮ್ ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಬಗ್ಗೆ ರೈತರ ಮಗನಾಗಿ ಹುಟ್ಟಿರುವ ನಾನು ರೈತರ ಏಳಿಗೆಗೆ ದುಡಿಯುತ್ತೇನೆ ಎಂದು ಸುಳ್ಳು ಮಾಹಿತಿಗಳನ್ನು ನೀಡುತ್ತಾ ಇಲ್ಲಿಯ ಶಾಸಕರಿಗೆ ರಸ್ತೆ ಬಗ್ಗೆ ಇರುವ ಕಾಳಜಿ ವಿದ್ಯುತ್ ಇಲಾಖೆ ಮೇಲೆ ಏಕೆ ಇಲ್ಲ? ಹಲವಾರು ಬಾರಿ ಟೆಂಡರ್ದಾರರು ಸಹ ಕಾಮಗಾರಿಗೆ ಯಾರು ಸಹ ಕೆಲಸ ಮಾಡಲು ಮುಂದೆ ಬರದೇ ಇರೋ ಕಾರಣ ಏನು? ಈಗಾಗಲೇ ಹಾನಿಕೆ, ಬಿಕ್ಕೋಡು, ಗೆಂಡೆಹಳ್ಳಿ, ಹೆಚ್ಚುವರಿಯಾಗಿ ಅಡಗೂರು ಭಾಗಕ್ಕೆ ಎಂವಿಎಸ್ ಸಬ್ ಸ್ಟೇಷನ್ಗಳನ್ನು ತರಲಾಗಿದೆ. ಇದರಿಂದಾಗಿ ಈ ಭಾಗದ ರೈತರು ಸಂಪೂರ್ಣವಾಗಿ ಅವರ ಕಷ್ಟದ ದಿನಗಳು ಮಾಯವಾಗುತ್ತದೆ ಎಂದರು. ಈಗಾಗಲೇ ಸರ್ಕಾರದಿಂದ ನೂರ ಮೂವತ್ಮೂರು ಕೋಟಿ ಐವತ್ತೊಂದು ಲಕ್ಷದ ಕಾಮಗಾರಿಗೆ ಅನುಮೋದನೆಯನ್ನು ಸಹ ತಂದಿದ್ದೇನೆ ಎಂದು ದಾಖಲೆ ಸಮೇತ ರುಜುವಾತುಪಡಿಸಿದ್ರು. ಇನ್ನು ಈ ಕ್ಷೇತ್ರದ ಬಿಜೆಪಿ ಶಾಸಕ ಎಚ್ ಕೆ ಸುರೇಶ್, ಅರಸೀಕೆರೆ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆಎಂ ಶಿವಲಿಂಗೇಗೌಡ ಮೂಲತಃ ಗುತ್ತಿಗೆದಾರರಾಗಿದ್ದು, ಇಂದಿಗೂ ಇವರ ಕಸುಬು ಗುತ್ತಿಗೆ ಮಾಡೋದೇ ಕಾಯಕವಾಗಿದೆ ಎಂದರು. ಬೇಲೂರು ಪುರಸಭೆ ವ್ಯಾಪ್ತಿಯಲ್ಲಿ ಸುಮಾರು ಹತ್ತು ಕೋಟಿ ಅನುದಾನದಲ್ಲಿ ರಸ್ತೆ, ಚರಂಡಿ ಕಾಮಗಾರಿ ನಡೆಯುತ್ತಿದ್ದು, ಬಹುಪಾಲು ಶಾಸಕ ಎಚ್ ಕೆ ಸುರೇಶ್ ಹಿಂಬಾಲಕರು ಲಕ್ಷಾಂತರ ರೂಪಾಯಿ ಕಾಮಗಾರಿ ನಡೆಸುತ್ತಿದ್ದಾರೆ. ಅಧಿಕಾರಿಗಳಿಗೆ ಬೆದರಿಕೆಯೊಡ್ಡಿ ಸಿಂಗಲ್ ಟೆಂಡರ್ ನಡೆಯುವಂತೆ ನೋಡಿಕೊಂಡು ಕಳಪೆ ಕಾಮಗಾರಿ ನಡೆಸಿ ಕಾಮಗಾರಿ ಮುಗಿಯುವ ಮುನ್ನ ಬಿಲ್ ಪಡೆಯುತ್ತಿದ್ದಾರೆ ಎಂದು ದೂರಿದರು. ಶಾಸಕ ಎಚ್ ಕೆ ಸುರೇಶ್ ತಾಲೂಕಿನ ಆಡಳಿತವನ್ನ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡು ಅಧಿಕಾರಿಗಳಿಗೆ ಬೆದರಿಕೆಯೊಡ್ಡಿ ತಾಲೂಕಿನಲ್ಲಿ ನಡೆಯುತ್ತಿರುವ ವಿವಿಧ ಕಾಮಗಾರಿಗಳನ್ನು ತಮ್ಮ ಕುಟುಂಬಸ್ಥರಿಗೆ ನೀಡುವುದಲ್ಲದೆ ಯಾವ ಬಿಜೆಪಿ ಪ್ರಾಮಾಣಿಕ ಕಾರ್ಯಕರ್ತರಿಗೂ ಕೆಲಸ ನೀಡಿಲ್ಲ. ಕೇವಲ ರಸ್ತೆ, ಚರಂಡಿ ಕಾಮಗಾರಿಗಳ ಬಗ್ಗೆ ಆಸಕ್ತಿ ತೋರಿಸುತ್ತಿರುವ ಶಾಸಕರು ತಾಲೂಕಿನ ರೈತರು ಕಾಡಾನೆ, ವಿದ್ಯುತ್, ನೀರಾವರಿ ಸಮಸ್ಯೆ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂಬ ಬಗ್ಗೆ ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕೆಂದು ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಚೇತನ್, ನಾಗೇಶ್, ಮಲ್ಲೇಶ್, ಕುಮಾರ್, ನವೀನ್ ಉಪಸ್ಥಿತರಿದ್ದರು. H C N news, Belur.
ಅಭಿವೃದ್ಧಿಗಾಗಿ ಯಾವ್ದು ಇದೆಲ್ಲ ಅಭಿವೃದ್ಧಿ ಅಲ್ವಾ? ಬೇಸಿಕ್ ಯಾವುದು ಅಭಿವೃದ್ಧಿಗೆ? ಅದ್ರ ಬಗ್ಗೆ ಒಂದಿಷ್ಟು ಒಂದು ಮಾತು ಆಡಲೇ ಇಲ್ಲಪ್ಪ ಎಲ್ಲಿವೆ. ಬರೀ ಚರಂಡಿ ಮಾತಾಡಿತ್ತು. ಅದೆಲ್ಲ ಹೊಸ ಬಸ್ ಸ್ಟ್ಯಾಂಡ್ ಬರುತ್ತೆ ಅಂತ ಅದೆಲ್ಲ ಹೋಯ್ತು ಗೊತ್ತಾಗಿಲ್ಲ. ಈಗ ಇನ್ನೊಂದು ಹೊಳೆ ಬೀದಿ ಒಂದು ಇಟ್ಕೊಬಿಟ್ಟವ್ರೆ, ಫ್ಲೈಓವರ್ ಹಳೆ ಬೀದಿ. ಇನ್ನಲ್ಲಿ ಹೊಸ ಮನೆ ಒಡೆಸಿ ಹಾಕ್ಬೇಕು. ಈಗ ಮಾಡಿರೋ ರಸ್ತೆದನ್ನೇ ಬಿಡಿಸಿಲ್ಲ ಮನೆಗಳನ್ನ, ರೋಡ್ ಕ್ಲಿಯರ್ ಆಗಿಲ್ಲ. ಸೇತುವೆ ಮಾಡಿದ್ರೆ ಹೊರತು ಎನ್ ಎಚ್ದು ರೋಡು ಕ್ಲಿಯರೆನ್ಸ್ ಇಲ್ಲ ಅಂದರೆ ಟ್ರಾಫಿಕ್ ಜಾಮ್ ಅದೇನು ಬಗೆಹರಿಲಿಲ್ಲ.
ಪ್ರವಾಸಿಗರ ಕೇಂದ್ರ, ಇತಿಹಾಸ. ಆದರೆ ರಸ್ತೆ ಇರೋದನ್ನೇ ಸರಿಪಡಿಸೋಕ್ಕಾಗಲ್ಲ ನಿಮ್ಮ ಕೈಲಿ. ಟ್ರಾಫಿಕ್ ಜಾಮ್ ಅವಾಯ್ಡ್ ಮಾಡೋಕ್ಕೆ ಏನು ಮಾಡಬೇಕು?
ದೇಶದ ಸ್ವಾಯತ್ತ ಸಂಸ್ಥೆ, ಲಕ್ಷಾಂತರ ಕೋಟಿ ಬಂಡವಾಳ ಹೊಂದಿರುವ ಸರ್ಕಾರಿ ಸ್ವಾಮ್ಯದ ಭಾರತೀಯ ಜೀವ ವಿಮಾ ನಿಗಮದಲ್ಲಿ ಖಾಸಗಿ ಬಂಡವಾಳದ ಹೂಡಿಕೆಗೆ ಅವಕಾಶ ನೀಡಿರುವುದು ದೇಶಕ್ಕೆ ಮಾರಕ ಎಂದು ವಿಮಾ ನೌಕರರ ಸಂಘದ ಮೈಸೂರು ವಿಭಾಗದ ಅಧ್ಯಕ್ಷ ಎಸ್ಕೆ ರಾಮು ಆತಂಕ ವ್ಯಕ್ತಪಡಿಸಿದರು. ಹಾಸನ ನಗರದ ಸಿಐಟಿಯು ಶ್ರಮ ಕಚೇರಿ ಆವರಣದಲ್ಲಿ ಶನಿವಾರದಂದು ವಿಮಾ ನಿಗಮ ನೌಕರರ ಸಂಘ ಮೈಸೂರು ವಿಭಾಗದಿಂದ ಆಯೋಜನೆ ಮಾಡಲಾಗಿದ್ದ ಭಾರತದ ಆರ್ಥಿಕತೆಯಲ್ಲಿ ಸಾರ್ವಜನಿಕ ವಲಯ ವಿಮಾ ರಂಗದ ಮಹತ್ವ ಕುರಿತು ನಡೆದ ವಿಚಾರ ಸಂಕಿರಣದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ದೇಶದ ಎಲ್ಲ ಜನರಿಗೂ ವಿಮಾ ಸುರಕ್ಷತೆ ಕೊಡಬೇಕೆನ್ನುವ ಸದುದ್ದೇಶದ ಸೇವಾ ಸಂಸ್ಥೆ ಎಲ್ಐಸಿಯನ್ನ ಈಗ ಲಾಭದ ಉದ್ದೇಶದ ಸಂಸ್ಥೆಯಾಗಿ ಮಾಡಲಾಗುತ್ತಿದೆ. ಎಲ್ಐಸಿಯ ಬಂಡವಾಳ ಜನರ ಬಂಡವಾಳ, ಇದು ಹೂಡಿಕೆದಾರರ ಪಾಲಾಗುವಂತೆ ಮಾಡುವ ಯೋಜನೆ ಆಗುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಜನರಿಗೆ ಈ ಬಗ್ಗೆ ಅರಿವು ಬರಬೇಕು. ದೇಶದ ಆರ್ಥಿಕತೆ ಸದೃಢವಾಗಿರಬೇಕಾದರೆ ಸಾರ್ವಜನಿಕ ವಲಯದ ಸಂಸ್ಥೆಗಳು ಮತ್ತಷ್ಟು ಸದೃಢ ಆಗಬೇಕೆಂದು ಹೇಳಿದರು. ಸಾರ್ವಜನಿಕ ವಲಯದ ಉದ್ದಿಮೆಗಳಲ್ಲಿ ಹೂಡಿಕೆ ಹಿಂತೆಗೆತ ನಿಲ್ಲಬೇಕೆಂದು ಒತ್ತಾಯಿಸಿದರು. ಇಂತಹ ದೇಶದ ಸಾರ್ವಜನಿಕ ವಲಯದ ಸಂಸ್ಥೆ ಉಳಿಸುವ ನಿಟ್ಟಿನಲ್ಲಿ ನಡೆಯುವ ಹೋರಾಟದಲ್ಲಿ ಜನರು ಭಾಗಿಯಾಗಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷರಾದ ಧರ್ಮೇಶ್ ಉಪಸ್ಥಿತರಿದ್ದರು. H C N News Hassan.
ಇದರ ಮಹತ್ವನ ನಮ್ಗೆ ಗೊತ್ತಿದೆ, ಎಷ್ಟು ಮಹತ್ವ ಆಗುತ್ತೆ ಅಂತ. Just imagine, twenty five percent contribution is from public sector insurance ಅಂದರೆ ಅದರ ಮಹತ್ವ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ಇವತ್ತು ಎಲ್ ಐ ಸಿ ಎಕ್ಸಾಂಪಲ್ಗೆ asset under management it is more than fifty seven lakh crores. ಆಮೇಲೆ ಅಸೆಟ್ಸ್ ಇದು ಹೂಡಿಕೆ ಮಾಡಿರೋದು ನಲವತ್ತು ಲಕ್ಷ ಕೋಟಿಯಷ್ಟು ಹೂಡಿಕೆ ಮಾಡಿದೆ. ಯಾಕಂದ್ರೆ ಆಗಲೇ ಹೇಳಿದ್ನಲ್ಲ, ಸರಿ ಸುಮಾರು ಮೂರಿಂದ ನಾಲ್ಕು ಲಕ್ಷ ಕೋಟಿ ಇನ್ವೆಸ್ಟಬಲ್ ಫಂಡ್ ಇರುತ್ತೆ.
ಹಾಸನ ನಗರದ ವಿದ್ಯಾನಗರದಲ್ಲಿರುವ ನಿವೇಶನದ ಮಾಲೀಕತ್ವ ಹೊಂದಿರುವ ಕನ್ನಡ ಚಲನಚಿತ್ರ ನಾಯಕ ನಟ ಯಶ್ ಅವರ ತಾಯಿ ಪುಷ್ಪ ಹಾಗೂ ದೇವರಾಜ್ ನಡುವೆ ಉಂಟಾಗಿರುವ ಕಗ್ಗಂಟು ಶನಿವಾರ ಬೆಳಗ್ಗೆ ಇಬ್ಬರ ನಡುವೆ ಮತ್ತಷ್ಟು ತೀವ್ರ ವಾಗ್ವಾದಕ್ಕೆ ಕಾರಣವಾಗಿದೆ. ಈ ನಿವೇಶನದ ವಿಚಾರವಾಗಿ ಪುಷ್ಪ ಮತ್ತು ಜಿಪಿಎ ಹೋಲ್ಡರ್ ದೇವರಾಜ್ ನಡುವೆ ತೀವ್ರ ಮಾತಿನ ಚಕಮಕಿ ನಡೆದಿದೆ. ಈ ವಿವಾದಕ್ಕೆ ಮತ್ತಷ್ಟು ಕಾವು ತಂದಿದೆ. ನಿವೇಶನದ ಬಳಿ ಪುಷ್ಪ ಅವರು ಆಗಮಿಸಿದ ಸಂದರ್ಭದಲ್ಲಿ ಅದೇ ಸಮಯದಲ್ಲಿ ಜಿಪಿಎ ಹೋಲ್ಡರ್ ದೇವರಾಜ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ರು. ಈ ವೇಳೆ ನಿವೇಶನದ ನಿಜವಾದ ಮಾಲೀಕತ್ವ ಮತ್ತು ದಾಖಲೆಗಳ ಬಗ್ಗೆ ಪುಷ್ಪ ಅವರು ಪ್ರಶ್ನೆ ಎತ್ತಿದ್ದು, ನಿವೇಶನಕ್ಕೆ ಸಂಬಂಧಿಸಿದ ಅಧಿಕೃತ ದಾಖಲೆಗಳನ್ನು ತೋರಿಸಿ ಎಂದು ಒತ್ತಾಯಿಸಿದ್ದಾರೆ ಎನ್ನಲಾಗಿದೆ. ದಾಖಲೆ ವಿಚಾರವಾಗಿ ಆರಂಭವಾದ ಸಂಭಾಷಣೆ ಕೆಲವೇ ಕ್ಷಣಗಳಲ್ಲಿ ಮಾತಿನ ಚಕಮಕಿಗೆ ತಿರುಗಿದೆ. ಈ ಸಂದರ್ಭದಲ್ಲಿ ಪುಷ್ಪ ಅವರು ಭಾವೋದ್ರಿಕ್ತವಾಗಿ ಮಾತನಾಡಿ, ನಾನು ಸೆಲೆಬ್ರಿಟಿಯ ತಾಯಿ ಎಂಬ ಕಾರಣಕ್ಕೆ ಇಲ್ಲಿಗೆ ಬಂದಿಲ್ಲ, ನಾನು ಇಲ್ಲಿಯೇ ಹುಟ್ಟಿ ಬೆಳೆದವಳು, ನನ್ನ ಹಕ್ಕುಗಳಿಗಾಗಿ ನಿಲ್ಲುತ್ತಿದ್ದೇನೆ ಎಂದು ಹೇಳಿದ್ದಾರೆ. ಜೊತೆಗೆ ಇನ್ನು ಮುಂದೆ ಈ ನಿವೇಶನದ ಒಳಗೆ ಕಾಲಿಡಬಾರದೆಂದು ದೇವರಾಜ್ ಅವರಿಗೆ ಎಚ್ಚರಿಕೆ ನೀಡಿದ್ದಾರೆ ಎನ್ನಲಾಗಿದೆ.
ಇದಕ್ಕೆ ಪ್ರತಿಕ್ರಿಯಿಸಿದ ದೇವರಾಜ್, ಈ ರೀತಿ ಮಾತನಾಡೋದು ಸರಿಯಲ್ಲ, ಕಾನೂನು ಪ್ರಕಾರವೇ ಎಲ್ಲವೂ ನಡೆಯಬೇಕೆಂದು ಹೇಳಿದ್ದು, ಇದರಿಂದ ವಾತಾವರಣ ಮತ್ತಷ್ಟು ಉದ್ವಿಗ್ನಗೊಂಡಿತು. ಇದಕ್ಕೆ ತೀವ್ರವಾಗಿ ಪ್ರತಿಕ್ರಿಯಿಸಿದ ಪುಷ್ಪ ಅವರು, ರೌಡಿಗಳನ್ನ ಕರೆದುಕೊಂಡು ರೌಡಿಸಂ ಮಾಡ್ತೀಯಾ, ಈ ವಿಚಾರವಾಗಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರಿಗೆ ನೇರವಾಗಿ ದೂರು ನೀಡುತ್ತೇನೆ, ಇನ್ನು ಮುಂದೆ ಇಲ್ಲಿಗೆ ಬಂದ್ರೆ ಸುಮ್ಮನಿರೋದಿಲ್ಲ ಎಂದು ಕಠಿಣ ಶಬ್ದಗಳಲ್ಲಿ ಎಚ್ಚರಿಕೆ ನೀಡಿದ್ದಾರೆ ಎಂದು ಹೇಳಲಾಗಿದೆ. ಘಟನೆ ಸಮಯದಲ್ಲಿ ಸುತ್ತಮುತ್ತಲ ನಿವಾಸಿಗಳು ಮತ್ತು ಸಾರ್ವಜನಿಕರು ಜಮಾಯಿಸಿದ್ದು, ವಿದ್ಯಾನಗರ ಬಡಾವಣೆಯಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಹಿರಿಯರು ಹಾಗೂ ಸ್ಥಳೀಯರು ಮಧ್ಯಪ್ರವೇಶಿಸಿ ಇಬ್ಬರನ್ನು ಸಮಾಧಾನಪಡಿಸುವ ಪ್ರಯತ್ನ ಮಾಡಿದ ಪರಿಣಾಮ ದೊಡ್ಡ ಗಲಾಟೆ ತಪ್ಪಿದೆ. ನಿವೇಶನದ ಮಾಲೀಕತ್ವಕ್ಕೆ ಸಂಬಂಧಿಸಿದಂತೆ ಯಾರು ನಿಜವಾದ ಹಕ್ಕುದಾರರು, ಜಿಪಿಎ ಆಧಾರದ ಮೇಲೆ ದೇವರಾಜ್ ಅವರಿಗಿರುವ ಅಧಿಕಾರ ಎಷ್ಟರ ಮಟ್ಟಿಗೆ, ಈ ವಿಚಾರಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಈ ಕಾರಣದಿಂದಾಗಿ ವಿವಾದ ಕಾನೂನು ಹಂತಕ್ಕೆ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಕಾಂಪೌಂಡ್ ಹಾಕೋದಾಗಿ ಯಶ್ ಅವರ ತಾಯಿ ಪುಷ್ಪ ಹೇಳಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೂ ಅಧಿಕೃತ ಪೊಲೀಸ್ ದೂರು ದಾಖಲಾಗಿದೆಯೇ ಎಂಬ ದೃಢ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಎರಡೂ ಪಾರ್ಟಿಗಳಿಂದ ಕಾನೂನು ಹಾದಿ ಹಿಡಿಯುವ ಸೂಚನೆಗಳು ಕಾಣಿಸುತ್ತಿದೆ. ಮುಂದಿನ ದಿನಗಳಲ್ಲಿ ಪೊಲೀಸ್ ತನಿಖೆ, ಕೋರ್ಟ್ ವ್ಯಾಜ್ಯ ಅಥವಾ ಮತ್ತಷ್ಟು ಪ್ರತಿಭಟನೆಗಳು ನಡೆಯುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪಾ ಅವರ ಹೆಸರು ಈ ವಿವಾದದಲ್ಲಿ ಮುನ್ನೆಲೆಗೆ ಬಂದಿರುವುದರಿಂದ ವಿದ್ಯಾನಗರದ ನಿವೇಶನ ಮಾಲೀಕತ್ವದ ಕಗ್ಗಂಟು ಹಾಸನ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯ ಮಟ್ಟದಲ್ಲೂ ಚರ್ಚೆಗೆ ಗ್ರಾಸವಾಗುವ ಲಕ್ಷಣ ಗೋಚರಿಸುತ್ತಿದೆ. H C N News Hassan.
ನಾನಲ್ಲ, ನೀನು ನೀನು ಹೋದ್ಮೇಲೆ ನಾನು ಅಲ್ಲ, ನೋಟಿಸ್ ಹಂಚಿದ್ ಯಾರು?
ನಾನು ಕೋರ್ಟಲ್ಲಿ ನಂದು ಆಯ್ತು ಬಂದೆ, ನಾನೇ ಅಂಟಿದ್ದು, ನಾನೇ ಅಂಟಿದ್ದು.
ನೀನ್ ಹಂಚ ಆಮೇಲೆ ನಾವು ಹೋಗ್ಲಿ ಬಿಡು.
ಹೌದು.
ಮತ್ತೆ ಯಾಕೆ ಹೋದ್ವಿ?
ಯಾವಾಗ ಹೋಯ್ತು ನೀವು?
ಯಾವಾಗ ನೀನ್ ಹೋದ್ಮೇಲೆ ನಾವು ಹೋದ್ವಿ.
ಈಗ ಇತ್ತೀಚೆಗೆ ಹೋಯ್ತೀರಿ ನೀವು, ಇತ್ತೀಚೆಗೆ ಹೋಯ್ತೀರಿ ಮೇಡಮ್.
ಇತ್ತೀಚೆಗೆ ನೀನು ಹೊಡೆದಾಕಿದ್ದಕ್ಕೆ ಡೆಮಾಲಿಷನ್, ಇದು ಡಿಫಾರ್ಮೇಶನ್ ಕೇಸ್ ಹೋಗಿದೀಯ.
ನ್ಯಾಯಾಲಯಕ್ಕೆ ನೀವು ಉಲ್ಲಂಘನೆ ಮಾಡಿದ್ರಿ ಮೇಡಮ್.
ಹೌದಾ? ನೀನ್ ನೋಡಿದ್ಯಾ? ನೀನ್ ನೋಡಿದ್ಯಾ?
ನೀವು ಬಂದಿಲ್ವಲ್ಲ ಮೇಡಮ್, ನೀವು ಬಂದಿಲ್ವಲ್ಲ ಮೇಡಮ್?
ನೀನ್ ಎಷ್ಟ್ ಕೋಟಿ ಕೊಟ್ಟು ತಗೊಂಡಿದ್ಯಾ? ನೀನ್ ಎಷ್ಟ್ ಕೋಟಿ ಕೊಟ್ಟು ತಗೊಂಡಿದ್ಯಪ್ಪ ಸೈಟ?
ಹೋಗ್ರಿ ಆ ಕಡೆ ಹೋಗಿ.
ಎಷ್ಟ್ ಕೋಟಿ ತಂದಿದ್ಯಾ?
ನಾವು ಕೋಟಿ ತಗೊಳ್ಳೋಷ್ಟು, ಕೋಟಿ ಕೊಟ್ಟು ತಗೊಳ್ಳೋಷ್ಟು ಬದುಕಿಲ್ಲ ನಾವು.
ಹೆಂಗ್ ಬರ್ತೀಯ ನನ್ ಸೈಟಿಗೆ ಬಂದ್ ರೌಡಿಸಮ್ ಮಾಡ್ತೀಯ?
ನಮ್ಮ ತಾಯಿ ಸಮಾನ ಅವರು, ಲಕ್ಷ್ಮಮ್ಮ ನಮ್ಮ ತಾಯಿ ಸಮಾನ.
ಹೆಂಗ್ ಬರ್ತೀಯ? ಹೆಂಗ್ ಇರ್ಬೋದು? ನೀನ್ ಫ್ರೀ ತಗೋ. ನನ್ ಸೈಟ್ಗೆ ಅಮ್ಮ ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ?
ಯಾರು ಹಂಗಾರೆ ಎಲ್ಲೋ ಇರ್ತಾರೆ, ಹಂಗಾರೆ ನಾವು ಪ್ರಾಪರ್ಟಿ
ಎಲ್ಲಿ ಹೋಗಿದ್ಲು ಇಷ್ಟು ವರ್ಷ? ಆಯ್ತಪ್ಪ, ಈಗ ಈ ಜಾಗ ನಾನು ಜೆ ಸಿ ಬಿ ತಗೊಂಡು ಮಾರ್ಕೆಟಿಂಗ್ ಆಗಿದೆಯಲ್ಲ, ನೀನ್ ಎಲ್ಲಿ ಹೋಗಿದ್ದೆ?
ಮೇಡಮ್ ನಿಮ್ದು ಅಂತ ಶೋ ಮಾಡಿ ಮೇಡಮ್,
ಮಾಡಿರೋದಕ್ಕೆ ಇಲ್ಲಿರೋದು.
ಮಾಡಿ. ಈಗ ಕೋರ್ಟಿಗೆ ಹೋಯ್ತಿರಲ್ಲ, ಮಾಡಿ.
ನಾನ್ ಮಾಡಿದ್ಕೆ ಇಲ್ಲಿರೋದು.
ಈಗ ಇವತ್ತು ಇದೆಯಲ್ಲ ಕೋರ್ಟು ನ್ಯಾಯಾಲಯದಲ್ಲಿ, ನಾನು ಹೋಗ್ತೀನಿ, ನಾನು ಹೋಗ್ತೀನಿ ಮೇಡಮ್ ಕೋರ್ಟಿಗೆ, ನಾನು ನಾನು ಹೋಗ್ತೀನಿ ಮೇಡಮ್.
ನಂದು ನಿಂದ ಏನಿದೆ ತೆಗಿ. ನೀನ್ ಹೋಗು, ನೀನ್ ಹೋಗಪ್ಪ. ನಂದಿದ್ರೆ ನೀನ್ ಹೋಗಿ ಪುಷ್ಪವರಲ್ಲಿ ಅಲ್ಲ, ನಾನಂದ್ರೆ ಡೆಮಾಲಿಷನ್.
ನೀವೇ ಹಾಕಿದಿರಿ ನನ್ನ ಮೇಲೆ ಕೇಸ, ನೀವೇ ಹಾಕಿದ್ರಿ ನನ್ನ ಮೇಲೆ ಕೇಸು.
ನೀನ್ ಡೆಮಾಲಿಷನ್ ಯಾಕೆ ಮಾಡ್ದೆ?
ಯಾರು ನನ್ನ ಜಾಗ ನಾನು ಕ್ಲೀನ್ ಮಾಡ್ಕೊಂತೆ ಮೇಡಮ್, ನಾನು ನನ್ನ ಜಾಗ ನಾನು ಕ್ಲೀನ್ ಮಾಡ್ತೀನಿ, ನನ್ನ ಜಾಗ ನಾನು ಕ್ಲೀನ್ ಮಾಡ್ತೀನಿ
ಇದನ್ ಯಾಕೆ ಹೊಡ್ದೆ? ಕ್ಲೀನಾ? ನಿನ್ ಕ್ಲೀನ್ ಮಾಡ್ಕೊಂಡೆ ಯಾಕೆ? ನೀನ್ ತುಂಬಾ ಕ್ಲೀನ್ ಆಗಿಟ್ಟಿದ್ದೆಲ್ಲ, ಎಲ್ಲ ಹೋಗಿದ್ದೆ ಅರವತ್ತೈದು ದಿವಸ, ಈಗ ಬಂದಿದ್ಯಾ?
ಮೇಡಮ್. ಈಗ ಆ ಕಡೆದೇ ಜಾಗ ನೋಡಿ, ನನ್ನ ಬಗ್ಗೆ ನೀವು ಆ ಥರ ಮಾತಾಡಬೇಡಿ ಮೇಡಮ್.
ಹಿಂಗೆ ಎಷ್ಟು ಮನೆ ಹಾಳು ಮಾಡಿದ್ಯಾ? ಅದು ನಿಂದೇನಾ? ಆ ಕಡೆದು ನಿಂದೇನಾ? ಅಲ್ಲ, ಆ ಕಡೆದು ನಿಂದೇನಾ? ಆ ಕಡೆದು ಅಲ್ಲಪ್ಪ, ಆ ಕಡೆದು ನಿಂದೇನಾ?
ನಾನು ಒಬ್ಬ ಮಾಸ್ಟರ್ ಮಗ, ನಾನು ಒಬ್ಬ ಮಾಸ್ಟರ್ ಮಗ, ನನಗೂ ಗೌರವ ಇದೆ, ನಾನು ಗೌರವ ಇದೆ.
ಏ ಮಾಸ್ಟ್ರು ಮಗ ಅದು ಸುಳ್ಳು ಹೇಳ್ತಾರ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ತಡರಾತ್ರಿ ಮೂಡಿಗೆರೆ ಭಾಗದಿಂದ ಅರೆಹಳ್ಳಿ ಭಾಗಕ್ಕೆ ಬರುತ್ತಿದ್ದ ಬೈಕ್ ಸವಾರರು ರಸ್ತೆಯಲ್ಲಿ ಎದುರಿಗೆ ಕಾಡಾನೆಗಳು ಬರುತ್ತಿರುವುದನ್ನು ಸರಿಯಾಗಿ ಗಮನಿಸದೆ ಅಚ್ಚರಿ ಎಂಬಂತೆ ಎರಡು ಕಾಡಾನೆಗಳ ನಡುವೆ ಸಿಲುಕಿದ್ರೂ ಸಹ ಗಾಬರಿಯಾಗದೆ ಅಲ್ಲಿಂದ ತಪ್ಪಿಸಿಕೊಂಡು ಬಂದ ರೋಚಕ ದೃಶ್ಯ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ಕಾನನಹಳ್ಳಿ ಅರಣ್ಯ ಪ್ರದೇಶದ ಹತ್ತಿರ ನಡೆದ ಘಟನೆ ಇದಾಗಿದ್ದು, ತಡರಾತ್ರಿ ಎರಡು ಕಾಡಾನೆಗಳು ಗಾಂಭೀರ್ಯದಿಂದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿತ್ತು. ಆ ದೃಶ್ಯವನ್ನ ಹಿಂಬದಿಯಲ್ಲಿದ್ದ ವಾಹನ ಸವಾರರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತಿದ್ದರು. ಅದೇ ವೇಳೆ ತಿರುವಿನ ಎದುರಿನಿಂದ ಏಕಾಏಕಿ ಬೈಕ್ ಸವಾರರು ಕಾಡಾನೆಗಳನ್ನ ಸರಿಯಾಗಿ ಗಮನಿಸದೆ ಮುನ್ನುಗ್ಗಿದರು. ಆಗ ಒಂದು ಕಾಡಾನೆ ಬಲಕ್ಕೆ, ಇನ್ನೊಂದು ಕಾಡಾನೆ ಇದಕ್ಕೆ ತಿರುಗಿತು. ಅದರಿಂದ ಬೈಕ್ ಸವಾರರು ಎರಡೂ ಕಾಡಾನೆಗಳ ನಡುವೆ ಸಿಲುಕಿದ್ರು. ಆದರೂ ಬೈಕ್ ಸವಾರರು ಗಾಬರಿಯಾಗದೆ ಅಲ್ಲಿಂದ ತಪ್ಪಿಸಿಕೊಂಡು ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಅದೇ ರೀತಿ ಕಾಡಾನೆಗಳು ಸಹ ಗಲಿಬಿಲಿಗೊಳ್ಳದೆ ತಮ್ಮ ದಾರಿಯಲ್ಲಿಯೇ ತೆರಳಿದ ರೋಚಕ ಘಟನೆ ನಡೆದಿದೆ. H C N news, Belur. ಹಾಸನದ ರಾಕ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಆನ್ಯುವಲ್ ಮೀಟ್ ಆಯೋಜಿಸಲಾಗಿತ್ತು. ರಾಕ್ವೆಲ್ ಇಂಟರ್ನ್ಯಾಷನಲ್ ಶಾಲೆಯ ಪುಟ್ಟ ಮಕ್ಕಳು ತಮ್ಮ ಪ್ರತಿಭಾ ಪ್ರದರ್ಶನವನ್ನ ಮಾಡಿದ್ರು ಮತ್ತು ಆಟೋಟಗಳನ್ನ ಆಟವಾಡಿ ಸಂತಸ ಹೊಂದಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಿಎಆರ್ನ ಡಿಎಸ್ಪಿ ಪಾಲಾಕ್ಷರ್ ಅವರು, ರಾಕ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಮಾರೋಪ ಸಮಾರಂಭ ಆಯೋಜಿಸಲಾಗಿದೆ. ಇದೀಗ ಇಲ್ಲಿ ಮಾರ್ಚ್ ಪಾಸ್ಟ್, ಯೋಗ ಮತ್ತು ಸ್ಪೋರ್ಟ್ಸ್ ನಡೆಸಲಾಗುತ್ತಿದ್ದು, ಸ್ಪೋರ್ಟ್ಸ್ನಲ್ಲಿ ಮಕ್ಕಳ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವಿಕೆ ಬಹಳ ಮುಖ್ಯ. ಏಕೆಂದರೆ ಭಾಗವಹಿಸಿದ್ದಲ್ಲಿ ಮಕ್ಕಳಿಗೆ ಹೊಸತನ್ನ ಕಲಿಯಲು ಅನುಕೂಲವಾಗುತ್ತದೆ. ಮಕ್ಕಳು ಉತ್ತಮವಾಗಿ ಆಟವಾಡಲಿ ಎಂದು ಶುಭ ಹಾರೈಸಿದ್ರು. ನಂತರ ಶಾಲಾ ವ್ಯವಸ್ಥಾಪಕಿ ನಮೀನಾ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಮಕ್ಕಳಿಗಾಗಿ ಆನ್ಯುವಲ್ ಮೀಟ್ ಆಯೋಜಿಸಲಾಗಿದೆ. ನಮ್ಮ ಶಾಲೆಯಲ್ಲಿ ಮಕ್ಕಳ ಪ್ರತಿಭಾ ಪ್ರದರ್ಶನಕ್ಕೆ ಹೆಚ್ಚಿನ ಅವಕಾಶ ನೀಡಲಾಗಿದೆ. ಅದೇ ರೀತಿ ಅವರು ಸ್ಪೋರ್ಟ್ಸ್ನಲ್ಲಿ ಮುಂದೆ ಬರಲು ನಾವು ಮೊದಲೇ ಟ್ರೈನ್ ಮಾಡಿ ನಂತರ ಆರ್ಗನೈಸ್ ಮಾಡಿದ್ದೇವೆ. ಮಕ್ಕಳಿಗೆ ಓದಿನೊಂದಿಗೆ ಆಟೋಟಗಳಲ್ಲೂ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿ ವರ್ಗ ಮತ್ತು ಶಿಕ್ಷಕ ಶಿಕ್ಷಕಿಯರು ಹಾಜರಿದ್ದರು. H C N News Hassan.
Hassan ಜನತೆಗೆ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇವತ್ತು ನಮ್ಮ ಶಾಲೆಯಿಂದ ರಾಕ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲಿಂದ ಆ್ಯನ್ಯುಯಲ್ ಮೀಟ್ನ ಆರ್ಗನೈಸ್ ಮಾಡಿದ್ದೀವಿ. ಇಲ್ಲಿ ಮಕ್ಕಳ ಪ್ರತಿಭೆಗಳು ಏನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡೋ ಇಂಟೆನ್ಷನಿಂದ ಮಕ್ಕಳಿಗೆ ನಾವು ಟ್ರೈನಪ್ ಮಾಡಿ ಯೋಗ ಮಾಡಿಸ್ತಾ ಇದ್ದೀವಿ. ಡ್ಯಾನ್ಸ್ ಇದೆ, ಅವರಿಗೆ ಗೇಮ್ಸ್ ಇದೆ. ಏನಕ್ಕೆ ಇದನ್ನೆಲ್ಲ ಆಡಿಸ್ತಾ ಇದ್ದೀವಿ ಅಂದರೆ, ಇನ್ ಫ್ಯೂಚರ್ ಅವರು ಅವರ ಫ್ಯೂಚರಲ್ಲಿ ಒಂದು ಎಜುಕೇಷನ್ ಒಂದೇ ಸಾಕಾಗೋದಿಲ್ಲ. ಸೊ ಸ್ಪೋರ್ಟ್ಸಲ್ಲೂ ಕೂಡ ಅವ್ರು ಮುಂದೆ ಬರಬೇಕು. ಆ ಇಂಟೆನ್ಷನಿಂದ ಅವರಿಗೆ ಸ್ಪೋರ್ಟ್ಸಲ್ಲೂ ಕೂಡ ನಾವು ಎನ್ಕರೇಜ್ ಮಾಡ್ತಾ ಇದ್ದೀವಿ. ಈ ಚಿಕ್ಕ ಮಕ್ಕಳು ಈ ಏಜಲ್ಲೇ ನಾವು ಅವರಿಗೆ ಟ್ರೈನಪ್ ಮಾಡಬೇಕಾಗತ್ತೆ. ಸೊ ಯಾವುದನ್ನು ಕೂಡ ಬಿಡಬಾರ್ದು.
Good morning. ಇದು ರಾಕ್ವೆಲ್ ಇಂಟರ್ನ್ಯಾಷನಲ್ ಸ್ಕೂಲ್ದು ಇವತ್ತು ಸ್ಪೋರ್ಟ್ಸ್ ಕ್ಲೋಸಿಂಗ್ ಡೇ ಫಂಕ್ಷನ್ಗೆ ನನಗೆ ಇನ್ವೈಟ್ ಮಾಡಿದ್ದಾರೆ. ಸೊ ಈಗ ಮಕ್ಕಳದ್ದು ಒಂದು ಮಾರ್ಚ್ ಪಾಸ್ಟ್ ಎಲ್ಲ ಆಯಿತು. ಈಗ ಯೋಗ ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಅದರ್ ಆ್ಯಕ್ಟಿವಿಟೀಸ್ ಎಲ್ಲ ಈಗ ಸ್ಟಾರ್ಟ್ ಆಗ್ತಾಯಿದೆ. ಸೊ ಮಕ್ಕಳ ಒಂದು ಆ್ಯಕ್ಟಿವಿಟಿ ನೋಡಿ ತುಂಬ ಖುಷಿ ಆಗ್ತಾಯಿದೆ ಇಲ್ಲಿ. ಯಾಕೆಂದರೆ ಅವರ ಪಾರ್ಟಿಸಿಪೇಷನ್ ಭಾಳ ಇಂಪಾರ್ಟೆಂಟು. ಅವರು ಎಷ್ಟು ಸ್ಪೋರ್ಟ್ಸಲ್ಲಿ ಗೆಲ್ತಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಷನ್ ಇಂದ್ರಲೇ ಅವು ಏನಾದರೂ ಒಂದಷ್ಟು ಹೊಸದನ್ನು ಕಲಿತಾರೆ ಅವರು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಬೇಲೂರು ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಕಳಸಿನಕೆರೆ ಏರಿ ರಸ್ತೆ ಸಂಪೂರ್ಣವಾಗಿ ಗುಂಡಿ ಬಿದ್ದಿದ್ದು, ವಾಹನಗಳು ಓಡಾಡಲು ಪರದಾಡುವಂತಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ರಸ್ತೆ ದುರಸ್ತಿಗೆ ಮುಂದಾಗಬೇಕೆಂದು ಒತ್ತಾಯಿಸಿ ಸ್ಥಳೀಯರು ರಸ್ತೆ ತಡೆ ಮಾಡಿ ಪ್ರತಿಭಟನೆ ನಡೆಸಿದರು. ಹನುಮಂತನಗರ ನಿವಾಸಿ ಮತ್ತು ಸರ್ವೋದಯ ಶಾಲೆ ಮುಖ್ಯಸ್ಥ ಪ್ರಕಾಶ್ ಮಾತನಾಡಿ, ನಾವು ಶಾಸಕರು, ಅಧಿಕಾರಿಗಳು ಮತ್ತು ತಾಲೂಕು ಆಡಳಿತಕ್ಕೆ ಮನವಿ ಮಾಡುವುದೇನೆಂದರೆ, ವಿಶ್ವವಿಖ್ಯಾತ ಪ್ರವಾಸಿ ತಾಣ ಬೇಲೂರು ಪಟ್ಟಣದಿಂದ ಅಂಬೇಡ್ಕರ್ ವೃತ್ತದ ಮೂಲಕ ಕಳಸಿನಕೆರೆ ಏರಿ ಮೇಲೆ ಗೆಂಡೆಹಳ್ಳಿ, ಮೂಡಿಗೆರೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಈ ರಸ್ತೆ ಮೇಲೆಗೆ ತೆರಳಬೇಕು. ಆದರೆ ಕಳಸಿನಕೆರೆ ಏರಿ ರಸ್ತೆ ಸಂಪೂರ್ಣ ಗುಂಡಿ ಬಿದ್ದು ವರ್ಷಗಳೇ ಕಳೆದಿದ್ರೂ ಅಧಿಕಾರಿಗಳು ಕ್ರಮ ಕೈಗೊಳ್ಳುತ್ತಿಲ್ಲ. ಕಲ್ಲುಗಳು ಮೇಲೆದ್ದು ಗುಂಡಿಗಳಿಂದ ಧೂಳು ಹೇಳುತ್ತಿದ್ದು ಓಡಾಡುವವರಿಗೂ ಸಮಸ್ಯೆಯಾಗುತ್ತಿದೆ ಮತ್ತು ಬೇಲೂರು ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ಬೇರೆ ಎಲ್ಲ ರಸ್ತೆಗಳು ಉತ್ತಮವಾಗಿವೆ. ಆದರೆ ಅತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ರಸ್ತೆ ಎಂದರೆ ಅದು ಗೆಂಡೆಹಳ್ಳಿ ರಸ್ತೆಯಾಗಿದೆ. ಈ ರಸ್ತೆಯಲ್ಲಿ ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ. ಈಗಾಗಲೇ ಈ ರಸ್ತೆಯಲ್ಲಿ ವಿದ್ಯಾರ್ಥಿಗಳು, ಬೈಕ್ ಸವಾರರು ಬಿದ್ದು ಗಾಯಗೊಂಡಿರುವ ಘಟನೆ ಸಾಕಷ್ಟು ನಡೆದಿದೆ. ಈ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಶಾಸಕರು ಅನುದಾನ ತಂದಿದ್ದೇವೆ ಎನ್ನುತ್ತಾರೆ, ಆದರೆ ಕೆಲಸವಾಗುತ್ತಿಲ್ಲ. ಟೆಂಡರ್ ಪ್ರಕ್ರಿಯೆ ಮುಗಿಸಿದ್ರೂ ಅಧಿಕಾರಿಗಳ ಮತ್ತು ಗುತ್ತಿಗೆದಾರನ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಕೆಲಸ ಮಾಡುವುದಕ್ಕೂ ಮುನ್ನ ಆಗುವ ಘಟನೆಗಳನ್ನಾದರೂ ತಡೆಗಟ್ಟಲು ಗುಂಡಿಗಳನ್ನು ಮುಚ್ಚಿಸಲು ಮುಂದಾಗಬೇಕು. ಇಲ್ಲವೇ ತಕ್ಷಣವೇ ರಸ್ತೆ ನಿರ್ಮಿಸಲು ಅಧಿಕಾರಿಗಳು, ಗುತ್ತಿಗೆದಾರರು ಮುಂದಾಗಬೇಕು. ಇಲ್ಲವಾದರೆ ಎಲ್ಲರೂ ಸೇರಿ ದಿನಪೂರ್ತಿ ರಸ್ತೆ ತಡೆದು ಉಗ್ರವಾದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಸ್ಥಳೀಯರಾದ ರಘು, ವಿನಯ್, ಗುಂಡಾ, ಮಂಜುನಾಥ್, ನಾಗರಾಜ್, ಪ್ರಕಾಶ್, ಮೆಹಬೂಬ್, ಮನು, ಪ್ರವೀಣ್, ಪ್ರತಾಪ್, ನಾಗೇಶ್, ನಿಂಗೇಗೌಡ, ಹೊನ್ನೇಗೌಡ, ವಿನಯ್, ಚಂದ್ರು ಸೇರಿದಂತೆ ಇತರರು ಹಾಜರಿದ್ದರು. H C N news, Belur.
ಮಾತಾಡ್ಲಾ? ಸಂಬಂಧಪಟ್ಟಂತಹ ಶಾಸಕರಿಗೆ, ಇಲಾಖೆಗೆ ಮತ್ತೆ ತಾಲೂಕು ಆಡಳಿತಕ್ಕೆ ಗೆಂಡೆಹಳ್ಳಿ ರಸ್ತೆಗೆ ಸಂಬಂಧಪಟ್ಟಂತಹ ಏನು ಅಂಬೇಡ್ಕರ್ ಸರ್ಕಲ್ ಅಲ್ಲಿಂದ ಸೂರಾಪುರ, ಹನುಮಂತ ನಗರ ಹಾಗೂ ಗೆಂಡೆಹಳ್ಳಿ ಸ್ಟೇಡಿಯಮ್ಮು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸಂಬಂಧಪಟ್ಟಂತಹ ಸಾರ್ವಜನಿಕರಿಂದ ಆಡಳಿತ ವ್ಯವಸ್ಥೆಗೆ ನಮ್ಮದೊಂದು ಮನವಿ. ನೋಡಿ, ಬೇಲೂರು ನಗರಕ್ಕೆ ಎಲ್ಲ ಸಂಪರ್ಕ ರಸ್ತೆ ಇದೆ. ಚಿಕ್ಕಮಗಳೂರು, ಹಳೇಬೀಡು, ಸಕಲೇಶ್ಪುರ, ಆ ಕಡೆ ಚೀಕ್ನಹಳ್ಳಿ, ಮೂಡಿಗೆರೆ, ಗೆಂಡೆಹಳ್ಳಿ, ಮೂಡಿಗೆರೆ ಎಲ್ಲ ಕೂಡ. ಆದ್ರೆ.
ಹಾಸನ ತಾಲೂಕಿನ ಅಣಚಿಹಳ್ಳಿ ಗ್ರಾಮದಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಕಿರುಕುಳ, ಬೆದರಿಕೆ ಹಾಗೂ ಸಾಮಾಜಿಕ ಅಶಾಂತಿ ಉಂಟು ಮಾಡುತ್ತಿರುವ ಆರೋಪದ ಅಡಿ ಗ್ರಾಮದ ವಾಸಿಯಾದ ಜಗದೀಶ್ ಬಿನ್ ಅಣ್ಣೇಗೌಡ ವಿರುದ್ಧ ಗೂಂಡಾ ಕಾಯ್ದೆಯಡಿ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು.
ಇದೇ ವೇಳೆ ಗ್ರಾಮಸ್ಥರಾದ ಪ್ರದೀಪ್ ಮಾಧ್ಯಮದೊಂದಿಗೆ ಮಾತನಾಡಿ, ಅಣಚಿಹಳ್ಳಿ ಗ್ರಾಮವು ಪೂರ್ವಜರ ಕಾಲದಿಂದಲೂ ಶಾಂತಿಪ್ರಿಯ ಗ್ರಾಮವಾಗಿದ್ದು ಜನರು ವ್ಯವಸಾಯ ಮತ್ತು ಇತರೆ ಉದ್ಯೋಗಗಳಲ್ಲಿ ತೊಡಗಿಸಿಕೊಂಡು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದರು. ಆದರೆ ಕಳೆದ ಎರಡು ವರ್ಷಗಳಿಂದ ಜಗದೀಶ್ ಅವರು ತಾನು ಸಮಾಜ ಸೇವೆ ಮಾಡುತ್ತಿರುವುದಾಗಿ ಹೇಳಿಕೊಂಡು ಹಲವು ಕುಟುಂಬಗಳಿಂದ ಹಣ ವಸೂಲಿ ಮಾಡುತ್ತಿದ್ದು, ಹಣ ನೀಡದಿದ್ರೆ ನಮ್ಮ ಸರ್ಕಾರ ಇದೆ, ನಿಮ್ಮ ಆಶ್ರಯ ಯೋಜನೆಯ ಮನೆ ನಿವೇಶನ ರದ್ದು ಮಾಡಿಸುತ್ತೇನೆ ಎಂದು ಬೆದರಿಕೆ ಹಾಕ್ತಿದ್ದಾರೆ ಎಂದು ದೂರಿದ್ರು. ಇದಲ್ಲದೆ ಹಲವಾರು ಮನೆಗಳ ಮುಂದೆ ತೆರಳಿ ಗಲಾಟೆ ಮಾಡೋದು, ಸಾರ್ವಜನಿಕ ಶಾಂತಿಯನ್ನ ಭಂಗಗೊಳಿಸುವ ವರ್ತನೆ ನಡೆಸುತ್ತಿರುವುದಾಗಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಈತನ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಲು ಗ್ರಾಮಸ್ಥರು ಮುಂದಾದಾಗ ವಿಷ ಕುಡಿದು ತಾನೇ ದೂರು ಕೊಡುತ್ತೇನೆ ಎಂದು ಆತ್ಮಹತ್ಯೆಯ ಬೆದರಿಕೆ ಹಾಕಿ ಜನರನ್ನ ಹೆದರಿಸುತ್ತಾನೆ ಎನ್ನಲಾಗಿದೆ. ಇದರಿಂದ ಗ್ರಾಮಸ್ಥರು ಭಯಭೀತರಾಗಿ ನ್ಯಾಯಕ್ಕಾಗಿ ಮುಂದೆ ಬರಲು ಸಾಧ್ಯವಾಗದ ಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗೆ ಪಂಚಾಯಿತಿಯಿಂದ ನೀರಿನ ಟ್ಯಾಂಕರ್ ವ್ಯವಸ್ಥೆ ಮಾಡಲು ಅಧಿಕಾರಿಗಳು ಬಂದಾಗಲೂ ಜಗದೀಶ್ ಅವರು ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ವಿವಿಧ ಕಚೇರಿಗಳಿಗೆ ದೂರು ನೀಡಿ ಅಡ್ಡಿಪಡಿಸಿದ್ದಾರೆ ಎನ್ನಲಾಗಿದೆ. ಪರಿಣಾಮವಾಗಿ ಸುಮಾರು ಆರು ತಿಂಗಳ ಕಾಲ ಗ್ರಾಮಸ್ಥರು ಕುಡಿಯುವ ನೀರಿಗೂ ಪರದಾಡುವ ಸ್ಥಿತಿ ಎದುರಿಸಿದ್ದಾರೆ ಎಂದರು. ಆದ್ದರಿಂದ ಅವರ ವಿರುದ್ಧ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಬಂಧಿಸಬೇಕು, ಗ್ರಾಮದಿಂದ ಗಡಿಪಾರು ಮಾಡಬೇಕು ಮತ್ತು ಪರಿಶಿಷ್ಟ ಜಾತಿಯವರ ಮೇಲೆ ನಡೆದಿರುವ ದೌರ್ಜನ್ಯ ಕುರಿತು ಪ್ರತ್ಯೇಕ ಪ್ರಕರಣ ದಾಖಲಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಅಣಚಿಹಳ್ಳಿ ಗ್ರಾಮಸ್ಥರಾದ ನಾಗೇಶ್, ಲಕ್ಷ್ಮೇಗೌಡ, ಚೇತನ್, ಗುರು, ಅನ್ನಪೂರ್ಣ, ಮನು, ಮಧು, ಬಾಲಕೃಷ್ಣ ಇತರರು ಉಪಸ್ಥಿತರಿದ್ದರು. H C N News Hassan.
ಇವತ್ತು ನಾನು ಅನ್ನಪೂರ್ಣಗೌಡ ಅಂತ ಮಾತಾಡ್ತಾ ಇದ್ದೀನಿ. ನಮ್ಮ ಕಂದ್ಲಿ ಹೋಬಳಿಲಿ ಅಂಚಿಹಳ್ಳಿ ಅಂತ ಗ್ರಾಮ ಬರುತ್ತೆ.
ಅಂಚೇಳಿ ಗ್ರಾಮ
ಆ ಗ್ರಾಮದಲ್ಲೊಬ್ಬ ಜಗದೀಶ ಅಂತೇಳಿ ಒಬ್ಬ ದುಷ್ಕರ್ಮಿ. ಅವನು ಯಾವಾಗ ನೋಡಿದ್ರು ಇಪ್ಪತ್ನಾಲ್ಕು ಗಂಟೆ ಸ್ಟೇಷನ್ ಸುತ್ತೋದು, ವಿನಾಕಾರಣ ಕಂಪ್ಲೇಂಟ್ ಮಾಡೋದು ಮಾಡ್ತಾನೆ. ಅಲ್ಲಿ ಇರ್ತಕ್ಕಂಥ ಜನರಿಗೆ ಭಾರಿ ತೊಂದರೆ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಸಾಮಾನ್ಯ ಹೆಚ್ಚು ಕಡಿಮೆ ಒಂದು ಮೂವತ್ತೈದು ನಲ್ವತ್ತು ವರ್ಷದ ಹಿಂದೆನೇ ಅವರು ಮನೆಗಳನ್ನೆಲ್ಲ ಕಟ್ಕೊಂಡಿದ್ದಾರೆ.
ನಲ್ವತ್ತು ಐವತ್ತು ವರ್ಷ ಸರ್.
ಅದಕ್ಕೆ ಡಾಕ್ಯುಮೆಂಟ್ಸ್ ಕೂಡ ಎಲ್ಲ ಇದೆ. ಹನುಮೇಗೌಡರು ಮಿನಿಸ್ಟರ್ ಆದಾಗ ಬಡವರಿಗೆಲ್ಲ ನೋಡಿ ಮನೆಗಳನ್ನ ಕೊಟ್ಟು ಎಲ್ಲ ಅಲರ್ಟ್ ಮಾಡಿ ಎಲ್ಲ ಒಳ್ಳೇದು ಮಾಡಿದ್ದಾರೆ. ಇವತ್ತು ಸುಮ್ಮನೆ ಅವನು ಲೋಕಾಯುಕ್ತಕ್ಕೆ ಹಾಕೋದು, ಲೋಕಾಯುಕ್ತರು ಬಂದು ಊರ ಮೇಲೆ ಪಾಪ ಕೆಲ್ಸಕ್ಕೆ ಹೋದಾಗ ಬಂದಾಗ ಅವ್ರನ್ನ ಕರೆಸಿ ಎನ್ಕ್ವೈರಿ ಪುನಃ ಪುನಃ ಮಾಡೋದು ತುಂಬ ಸುಮ್ಮನೆ ವಿನಾಕಾರಣ ಆಗ್ತಿದೆ. ನಮಗೆ ಲೋಕಾಯುಕ್ತರ ಬಗ್ಗೆ ನಾವು ಅಭ್ಯಂತರ ಮಾಡಲ್ಲ. ನಮ್ಗೆ ಆ ಸಂಸ್ಥೆ ಬಗ್ಗೆ ತುಂಬ ಗೌರವ ಇದೆ. ನಾವು ನಿಜವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರಿಗೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಆದರೆ ಅನಾವಶ್ಯಕವಾಗಿ ಪ್ರತಿದಿನ ಪ್ರತಿಯೊಂದು ಇಲಾಖೆ, ರೆವೆನ್ಯೂ ಇಲಾಖೆ, police department, taluk office, D C office, S P office, ಇವನೇ ತಪ್ಪು ಮಾಡ್ಕೊಂಡು ಈ ನಮ್ಮ ಊರಿನ ಜನರಿಗೆ ಅಂಚಿಹಳ್ಳಿ ಅಂಚಿಹಳ್ಳಿ ಅವರಿಗೆ ತೊಂದರೆ ಕೊಡ್ತಿರೋದು ವಿನಾಕಾರಣ ತುಂಬ ತುಂಬ ಒಂದು ಇದು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅವನ್ನ ಗಡಿಪಾರು ಮಾಡಬೇಕು. ಅವನಿಂದ ತುಂಬ ತೊಂದರೆ ಆಗಿದೆ. ನಮ್ಮ ಜನ ತುಂಬ ರೊಚ್ಚಿಗೆದ್ದಿದ್ದಾರೆ ಈಗ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಪದ್ಮಭೂಷಣ, ಕರ್ನಾಟಕ ರತ್ನ, ತ್ರಿವಿಧ ದಾಸೋಹಿ, ಶತಮಾನದ ಸಂತ, ನಡೆದಾಡುವ ದೇವರು ಎಂದೇ ಖ್ಯಾತರಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳು ಶ್ರೀ ಸಿದ್ದಗಂಗಾ ಮಠ ಇವರ ಏಳನೇ ವರ್ಷದ ಪುಣ್ಯ ಸ್ಮರಣೋತ್ಸವವನ್ನು ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಎರಡರಂದು ಸೋಮವಾರ ನಗರದ ಮಹಾವೀರ ವೃತ್ತದಲ್ಲಿ ಭಕ್ತಿಭಾವದಿಂದ ಆಚರಿಸಲಾಗುತ್ತಿದೆ ಎಂದು ವೀರಶೈವ ಲಿಂಗಾಯತ ವೇದಿಕೆ ರಾಜ್ಯ ಸಮಿತಿ ಸದಸ್ಯ ಬಿಆರ್ ವಸಂತಕುಮಾರ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಫೆಬ್ರವರಿ ಎರಡರ ಸೋಮವಾರದಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೂ ನಡೆಯುವ ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ವೀರಶೈವ ಲಿಂಗಾಯತ ಮಹಾವೇದಿಕೆ ಜಿಲ್ಲಾ ಘಟಕದ ಆಶ್ರಯದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಸಿದ್ದಗಂಗಾ ಮಠದ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ಮತ್ತು ಸುತ್ತೂರು ಶ್ರೀ ಕ್ಷೇತ್ರದ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಜೊತೆಗೆ ಶ್ರೀ ಸಿದ್ದಗಂಗಾ ಮಠದ ಕಿರಿಯ ಶ್ರೀಗಳಾದ ಪರಮಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಸ್ವಾಮಿಗಳು ದಿವ್ಯ ಸಮ್ಮುಖದಲ್ಲಿ ಇರಲಿದ್ದಾರೆ. ಘನ ಉಪಸ್ಥಿತಿಯಾಗಿ ಮೈಸೂರು ರಾಜವಂಶಸ್ಥರು ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ವೀರಶೈವ ಲಿಂಗಾಯತ ಮಹಾವೇದಿಕೆಯ ರಾಜ್ಯಾಧ್ಯಕ್ಷ ಪ್ರಶಾಂತ್ ಕಲ್ಲೂರ್, ಕರುನಾಡು ವಿಜಯ ಸೇನೆ ರಾಜ್ಯಾಧ್ಯಕ್ಷ ಹಾನಿ ದೀಪಕ್, ಬಿಜೆಪಿ ಮುಖಂಡ ಪುನೀತ್ ಬನ್ನಹಳ್ಳಿ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಅರಕಲಗೂಡು, ಹಾಸನ, ಹಳೇಬೀಡು, ನುಗ್ಗೇಹಳ್ಳಿ, ತೇಜೂರು, ಕೊಡ್ಲಿಪೇಟೆ, ಶನಿವಾರ ಸಂತೆ, ಹೊಳೆನರಸೀಪುರ ಸೇರಿದಂತೆ ವಿವಿಧ ಕ್ಷೇತ್ರಗಳ ಅನೇಕ ಮಠಾಧೀಶರು, ಶಿವಾಚಾರ್ಯ ಸ್ವಾಮೀಜಿಗಳು, ಶರಣರು ಮತ್ತು ಧಾರ್ಮಿಕ ನಾಯಕರು ದಿವ್ಯ ಸಮ್ಮುಖದಲ್ಲಿರಲಿದ್ದಾರೆ ಎಂದು ತಿಳಿಸಿದರು. ಇದಲ್ಲದೆ ರಾಜಕೀಯ, ಸಾಮಾಜಿಕ, ಕಾನೂನು, ಉದ್ಯಮ ಕ್ಷೇತ್ರದ ಗಣ್ಯರು, ಸಂಘಟನೆಗಳ ಮುಖಂಡರು ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ದಾಸೋಹ, ಶಿಕ್ಷಣ ಮತ್ತು ಮಾನವೀಯ ಮೌಲ್ಯಗಳ ಮೂಲಕ ಸಮಾಜಕ್ಕೆ ದಿಕ್ಕು ತೋರಿದ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳ ಆದರ್ಶಗಳನ್ನು ಸ್ಮರಿಸುವುದು ಈ ಪುಣ್ಯ ಸ್ಮರಣೆಯ ಉದ್ದೇಶವಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಅಧ್ಯಕ್ಷ ಕಟಾಯ ಶಿವಕುಮಾರ್, ಪ್ರಸನ್ನಕುಮಾರ್, ಅವಿನಾಶ್, ದೇವರಾಜ್ ಇತರರು ಉಪಸ್ಥಿತರಿದ್ದರು. H C N News Hassan.
February ಎರಡನೇ ತಾರೀಕು ಮಹಾವೀರ ವೃತ್ತದಲ್ಲಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಶಿವಯೋಗಿಗಳ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಏಳನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ. ಸರ್ಕಾರ ಈಗಾಗಲೇ ಇಪ್ಪ ಜನವರಿ ಇಪ್ಪತ್ತೊಂದರಂದು ದಾಸೋಹ ದಿನ ಅಂತ ಹೇಳಿ ಅವರ ಪುಣ್ಯಸ್ಮರಣೆಯನ್ನು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬಂದಿದೆ. ಅದೇ ರೀತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂದರ ಬದಲಾಗಿ ಎರಡನೇ ತಾರೀಕು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಉದ್ದೇಶ ಏನು ಅಂದರೆ, ಸಿದ್ಧಗಂಗಾ ಪರಮಪೂಜ್ಯರು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಹಾಗೆಯೇ ಸುತ್ತೂರು ಜಗದ್ಗುರುಗಳಾದಂಥ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಹಾಗೆಯೇ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿಗಳು, ಕಿರಿಯ ಶ್ರೀಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದು, ಇವರ ಎಲ್ಲರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವಿಶೇಷ ಆಹ್ವಾನಿತರಾಗಿ ಆಗಮಿಸ್ತಾ ಇರುವಂತಹ ನಮ್ಮ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸರ್ಕಾರಿ ಸ್ವಾಮ್ಯದ ಭಾರತೀಯ ಜೀವ ವಿಮಾ ನಿಗಮ ಎಲ್ಐಸಿಯಲ್ಲಿ ಖಾಸಗಿ ಬಂಡವಾಳಕ್ಕೆ ಅವಕಾಶ ದೇಶಕ್ಕೆ ಮಾರಕ. ವಿಮಾ ನೌಕರರ ಸಂಘದ ಮೈಸೂರು ವಿಭಾಗದ ಅಧ್ಯಕ್ಷ ಎಸ್ ಕೆ ರಾಮು ಆತಂಕ. ಹಾಸನದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ತಾಯಿ ಪುಷ್ಪ ಮತ್ತು ದೇವರಾಜ್ ನಡುವೆ ತೀವ್ರ ವಾಗ್ವಾದ. ಮುಗಿಯದ ವಿದ್ಯಾನಗರದಲ್ಲಿ ನಿವೇಶನ ಮಾಲೀಕತ್ವದ ಕಗ್ಗಂಟು, ಜಿಪಿಎ ಹೋಲ್ಡರ್ ವಿರುದ್ಧ ಯಶ್ ತಾಯಿ ಆಕ್ರೋಶ. ಬೇಲೂರು ಮತ್ತು ಅರಸೀಕೆರೆ ಶಾಸಕರಿಗೆ ಗುತ್ತಿಗೆ ಮಾಡೋದೇ ಕಸುಬು, ಹಿಂಬಾಲಕರಿಗೆ ಗುತ್ತಿಗೆ ನೀಡುತ್ತಿರುವ ಸುರೇಶ್, ಇಬ್ಬರು ಶಾಸಕರ ಮೇಲೆ ಮಾಜಿ ಸಚಿವ ಬಿ ಶಿವರಾಮ್ ಆರೋಪ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.